Sandalwood ನಲ್ಲಿ ಬೇರೆ ಬೇರೆ ಜಾನರ್ನ ಅದೆಷ್ಟೋ ಸಿನಿಮಾಗಳು ಸೂಪರ್ ಡ್ಯೂಪರ್ ಹಿಟ್ ಆಗಿವೆ. ಇವುಗಳಲ್ಲಿ Romantic tragedy ಸಿನಿಮಾಗಳು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿವೆ. ವ್ಯಾಲೆಂಟೈನ್ಸ್ ವೀಕ್ಗೆ ನಿಮ್ಮ ಮನ ಕರಗಿಸೋ ಕೆಲವು ಟ್ರಾಜಿಕ್ ಲವ್ ಸ್ಟೋರಿ ಇರೋ ಸಿನಿಮಾಗಳನ್ನ ಇಲ್ಲಿ ನೋಡೋಣ. ಕನ್ನಡ ಚಿತ್ರರಂಗದಲ್ಲಿ ಲವ್ ಸ್ಟೋರೀಸ್ ಸಿನಿಪ್ರಿಯರನ್ನ ಹೆಚ್ಚು ಸೆಳೆದಿದೆ. ಅದರಲ್ಲೂ ಹೃದಯ ಒಡೆಯುವಂತಹ ಭಗ್ನ ಪ್ರೇಮ ಕಥೆಗಳು ಗೆದ್ದಿವೆ. ಆ ರೀತಿಯ ಸಿನಿಮಾ ಮಾಡಿದ ತಂಡ, ನಟ, ನಟಿಯರು, ನಿರ್ಮಾಪಕ, ನಿರ್ದೇಶಕರು ಗೆದ್ದ ಇತಿಹಾಸವಿದೆ. ದುರಂತ ಪ್ರೇಮಕತೆಗಳ ಸಿನಿಮಾ ಹೃದಯವನ್ನ ಕಲಕುತ್ತೆ, ಮನಸ್ಸಿಗೆ ಮುಟ್ಟುತ್ತೆ, ಅಳುವಂತೆ ಮಾಡುತ್ತೆ, ಹೃದಯಕ್ಕೆ ನೇರವಾಗಿ ಕನೆಕ್ಟ್ ಆಗುತ್ತೆ. ಅಂತಹ ಸಿನಿಮಾಗಳೊಂದಿಗೆ ವೀಕ್ಷಕರು ಬೇಗ ಸ್ಪಂದಿಸ್ತಾರೆ. ಹಾಗಾಗಿ ದುರಂತ ಪ್ರಣಯ ಸಿನಿಮಾಗಳಿಗೆ ಚಿತ್ರರಂಗದಲ್ಲಿ ವಿಶೇಷ ಮಹತ್ವ ಇದೆ. ಕಿರುತೆರೆಯಲ್ಲಿ ತಮ್ಮ ಕಾಮಿಡಿ ಮ್ಯಾನರಿಸಂನಿಂದ ಕನ್ನಡಿಗರ ಮನಗೆದ್ದ Golden star Ganesh ಯಾರಿಗೊತ್ತಿಲ್ಲ ಹೇಳಿ? Sandalwood ನಲ್ಲಿ ಅವರ ಲಕ್ ಬದಲಿಸಿದ ಸಿನಿಮಾ ಮುಂಗಾರು ಮಳೆ. ಈ ಸಿನಿಮಾದಲ್ಲಿ ಗಣೇಶ್ ಭಗ್ನ ಪ್ರೇಮಿಯಾಗಿ ಅಳೋದನ್ನ ಕಂಡು ಸಿನಿಪ್ರಿಯರು ತಮ್ಮ ಕಣ್ಣಂಚುಗಳನ್ನ ತೇವಗೊಳಿಸಿದ್ರು. ಗಣೇಶ್ ತಮ್ಮ ಯೂನಿಕ್ ಹೀರೋಯಿಸಂನಿಂದ ಆ ಜನರೇಷನ್ನ ರೊಮ್ಯಾಂಟಿಕ್ ಹೀರೋ ಆಗಿ ಗುರುತಿಸಿಕೊಂಡ್ರು. ಕನ್ನಡ ಸಿನಿರಂಗದಲ್ಲಿ ಹೊಸ ಮೈಲಿಗಲ್ಲು ಬರೆದ ಈ ಚಿತ್ರದಲ್ಲಿ ಹೊಸ ತಾರೆಗಳು ಲಾಂಚ್ ಆದ್ರು. ಈ ಮೂಲಕ ಯೋಗರಾಜ್ ಭಟ್ ಅದೃಷ್ಟ ಪರೀಕ್ಷೆಯಲ್ಲಿ ಗೆದ್ದು ತೋರಿಸಿದ್ರು. ಈ ಪ್ರೇಮಕತೆಯ ಆರಂಭದಲ್ಲೇ ಹಾರ್ಟ್ ಬ್ರೇಕ್ ಆಗುವಂತ ಸನ್ನಿವೇಶಗಳು ಮೂಡಿಬಂದಿವೆ. ನಂದಿನಿ ಮತ್ತು ಪ್ರೀತಮ್ ಭೇಟಿಯಾದ ಕೆಲವೇ ದಿನಗಳಲ್ಲಿ ಪ್ರೀತಮ್ಗೆ ನಂದಿನಿ ಮೇಲೆ ಪ್ರೀತಿಯುಂಟಾಗುತ್ತೆ. ಈ ನಡುವೆ ನಂದಿನಿ ತಾನು ಕೆಲವೇ ದಿನಗಳಲ್ಲಿ ಮದುವೆಯಾಗಲಿದ್ದೇನೆ ಅಂತ ಬಹಿರಂಗಪಡಿಸ್ತಾಳೆ. ಕ್ಲೈಮ್ಯಾಕ್ಸ್ನಲ್ಲಿ ನಾಯಕ ನಾಯಕಿ ಒಂದಾಗದೆ ಹೋದ್ರೂ ಕತೆಯುದ್ದಕ್ಕೂ ಬರೋ ಬೆಚ್ಚಗಿನ ಕನಸುಗಳು, ನವಿರು ಭಾವಗಳು ನಾಯಕಿಯನ್ನ ಸುತ್ತುವರಿಯುತ್ತವೆ, ವೀಕ್ಷಕರನ್ನ ಕಾಡುತ್ತೆ. ಕೊನೆಗೆ ನಾಯಕಿಗೆ ನಾಯಕನ ಪ್ರೀತಿ ವಿಷದವಾಗುತ್ತೆ. ಮನೋಮೂರ್ತಿಯವರ ಅದ್ಭುತ ಮ್ಯೂಸಿಕ್ ಟ್ರ್ಯಾಕ್ ನೋಡುಗರನ್ನ ಬೇರೊಂದು ಲೋಕಕ್ಕೆ ಕರೆದೊಯ್ಯುತ್ತೆ. ಕೊನೆಯಲ್ಲಿ ಪ್ರೀತಿಯ ಸಾವು ಮತ್ತು ಅದರ ಸಂಕೇತಗಳಲ್ಲಿ ಅಂತ್ಯಗೊಳ್ಳುವ ಕತೆಗೆ ಹೃದಯ ಮಿಡಿಯುತ್ತೆ. ಪಂಚ್ಗಳ ಸುರಿಮಳೆ ಮನಸ್ಸನ್ನ ಗೆಲ್ಲುತ್ತೆ. ನಾಗಶೇಖರ್ ಅವರ ಅರಮನೆ ಚಿತ್ರದಲ್ಲಿ ಗಣೇಶ್ ಮತ್ತೊಮ್ಮೆ ದುರಂತ ನಾಯಕನಾಗಿ ಕಾಣಿಸಿಕೊಂಡ್ರು. ಈ ಸಿನಿಮಾದಲ್ಲಿ ನಾಯಕ ಫೋಟೋಗ್ರಾಫರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಈತ ಕುಟುಂಬದ ಹಿರಿಯನ ಕೊನೆಯ ಆಸೆಯನ್ನ ಪೂರೈಸಲು ಕುಟುಂಬವನ್ನ ಒಟ್ಟುಗೂಡಿಸಲು ಪ್ರಯತ್ನಿಸ್ತಾನೆ. ಚಿತ್ರದಲ್ಲಿ ನಾಯಕನಾಗಿ ಗಣೇಶ್ ಕಾಣಿಸಿಕೊಂಡ್ರೆ ಪೋಷಕ ಪಾತ್ರದಲ್ಲಿ ಅನಂತ್ನಾಗ್ ಕಾಣಿಸಿಕೊಂಡಿದ್ದಾರೆ. ಮುಂಗಾರು ಮಳೆಗೆ ಚಿತ್ರಕಥೆ ಬರೆದ ಪ್ರೀತಮ್ ಗುಬ್ಬಿ ಅವರ ಸ್ಕ್ರೀನ್ ಪ್ಲೇ ಮತ್ತು ಯೋಗರಾಜ್ ಭಟ್ ಅವರ ನಿರ್ದೇಶನ, ಜಯಂತ್ ಕಾಯ್ಕಿಣಿ ಸಾಹಿತ್ಯ ಇದೆ.
ಲವ್‌ಫೈಲ್ಯೂರ್ ಅನ್ನ ಥೀಮ್ ಆಗಿ ಇಟ್ಕೊಂಡ ಒಂದು ಸರಳ ದುರಂತ ಪ್ರೇಮಕತೆ ಅರಮನೆ. ಗಣೇಶ್ ತನ್ನ ಪಾತ್ರಕ್ಕೆ ತಕ್ಕ ನ್ಯಾಯ ನೀಡಿದ್ದಾರೆ. ಮುಂಗಾರು ಮಳೆ ಸಿನಿಮಾದಂತೆ ಇದರಲ್ಲಿ ಮಾರ್ಕೆಟಿಂಗ್ ಕಂಟೆಂಟ್ ಅಂದ್ರೆ ಮತ್ತದೇ ಬ್ರೇಕಪ್. ಚಿತ್ರದ ಕೊನೆಯ ಭಾಗದಲ್ಲಿ ತನ್ನ ಪ್ರೇಯಸಿಯ ಮದುವೆಯಲ್ಲಿ ತಾನೇ ಫೋಟೋಗ್ರಾಫರ್ ಆಗಿ ಕಾಣಿಸಿಕೊಳ್ಳೋ ಗಣೇಶ್ ಅವರ ಅಭಿನಯ ಮನಸ್ಸಿಗೆ ನಾಟುತ್ತೆ. ಭಗ್ನ ಪ್ರೇಮಿಯಾಗಿ ಗಣೇಶ್ ಅವರ ಅಭಿನಯ ಹೈ ಸ್ಕೋರ್ ಮಾಡುತ್ತೆ. ಪ್ರೀತಿಯ ಪರಾಕಾಷ್ಠೆಯಲ್ಲಿ ಕಾಣಿಸಿಕೊಳ್ಳುವ ಗುರುಕಿರಣ್ ಹಾಡಿರೋ ಕೊಲ್ಲೆ ನನ್ನನ್ನೇ ಹಾಡಂತೂ ಪ್ರೇಮಿಗಳ ಪಾಲಿನ ಆಂಥೆಮ್ ಆಗಿದೆ. ಅರಮನೆ ಸಿನಿಮಾದ ನಂತರ ನಾಗಶೇಖರ್ ಲವ್‌ಫೈಲ್ಯೂರ್ ಕತೆಗಳಿಗೆ ಹೆಚ್ಚು ಸ್ಟಿಕ್ ಆದಂತೆ ಕಾಣಿಸಿಕೊಳ್ಳುತ್ತೆ. ಆನಂತರ ಬಂದ ಸಿನಿಮಾದಲ್ಲೂ ನಾಗಶೇಖರ್ ಅದೇ ಕಲ್ಚರ್ ಮುಂದುವರಿಸ್ತಾರೆ. ಅವರ ನಂತರದ ಚಿತ್ರ ಸಂಜು ವೆಡ್ಸ್ ಗೀತಾ ಸಿನಿಮಾ ಟೈಟಲ್ನಲ್ಲೇ ಟ್ರಾಜಿಕ್ ಸ್ಟೋರಿ ಅನ್ನೋದನ್ನ ಸೂಚಿಸುತ್ತೆ. ಆಕ್ಷನ್ ಕಿಂಗ್ ಶಂಕರ್ನಾಗ್ ನಟನೆಯ ಕ್ಲಾಸಿಕ್ ಸಿನಿಮಾ ಗೀತಾದಿಂದ ಈ ಸಿನಿಮಾದ ಟೈಟಲ್ ಪ್ರೇರಿತವಾಗಿದೆ. ಈ ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿ ಮತ್ತು ರಮ್ಯಾ ಟೈಟಲ್ನ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ ರೊಮ್ಯಾನ್ಸ್ ಮಾತ್ರವಲ್ಲದೆ ಅವರ ಪಾತ್ರಗಳ ಬಲಹೀನತೆಗಳನ್ನು ತೋರಿಸಲಾಗಿದೆ. ಗೀತಾಳ ಬದುಕಿನ ಭೂತಕಾಲದಲ್ಲಿ ಒಂದು ಆಘಾತಕಾರಿ ಸಂಗತಿ ಇದ್ದು, ಈ ಪ್ರೇಮಿಗಳ ನಡುವೆ ಗಂಭೀರ ಸನ್ನಿವೇಶಗಳು ಎದುರಾಗ್ತವೆ. ನಂತರ ಒಂದೊಂದರಂತೆ ದುರಂತ ಸಂಭವಿಸುತ್ತೆ. ದುರಂತ ಪ್ರೇಮಕತೆಯಲ್ಲಿ ಭಾಗಿಯಾಗದ ನಂದಿನಿ ಎಂಬ ಪಾತ್ರವನ್ನ ಯಾರ್ತಾನೇ ಮರೆಯೋಕೆ ಸಾಧ್ಯ? ಬಂಧನ ಸಿನಿಮಾದ ಮೂಲಕ ಕನ್ನಡ ಸಿನಿರಂಗದಲ್ಲಿ ಒಂದು ಹೊಸ ಟ್ರೆಂಡ್ ಪ್ರಾರಂಭವಾಯಿತು. ಉಷಾ ನವರತ್ನರಾಮ್ ಅವರ ಕಾದಂಬರಿ ಆಧರಿಸಿದ ಈ ಚಿತ್ರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ಜನ್ ಹರೀಶ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಸುಹಾಸಿನಿ ಅವರ ಶಿಷ್ಯೆಯಾಗಿ ನಟಿಸಿದ್ರು. ಇದು ಒಂದು ಫೋರ್ಬಿಡನ್ ಲವ್ ಸ್ಟೋರಿಯಾಗಿದೆ. ಡಾಕ್ಟರ್ ಹರೀಶ್ ನಂದಿನಿಯನ್ನ ಆಳವಾಗಿ ಪ್ರೀತಿಸ್ತಾ ಇದ್ರು. ನಂದಿನಿ ಅವನನ್ನ ಮಾರ್ಗದರ್ಶಕನಾಗಿ ನೋಡ್ತಾಳೆ ಮತ್ತು ಅವನ ಭಾವನೆಗಳಿಗೆ ಪ್ರತಿಯಾಗಿ ಪ್ರತಿಕ್ರಿಯೆ ನೀಡೋದಿಲ್ಲ. ಅವಳು ಹರೀಶ್ನ ಸ್ನೇಹಿತರಲ್ಲಿ ಒಬ್ಬನನ್ನು ಮದುವೆಯಾಗ್ತಾಳೆ. ಇದು ಹರೀಶ್ನ ಹೃದಯವನ್ನ ಘಾಸಿಗೊಳಿಸುತ್ತೆ. ಅಲ್ಲದೆ ಹೃದಯದ ಸಮಸ್ಯೆಗೂ ಕಾರಣವಾಗುತ್ತೆ. ಮೊದಲಾರ್ಧ ಮುದ್ದಾದ ಸನ್ನಿವೇಶಗಳು ಮತ್ತು ದ್ವಿತೀಯಾರ್ಧ ದುರಂತದ ಸನ್ನಿವೇಶಗಳಿಂದ ಕೂಡಿದ ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸವನ್ನೇ ಬರೀತು. ಈ ಚಿತ್ರದ ಅಭಿನಯಕ್ಕಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂತು. ಅಲ್ಲದೆ ಆ ವರ್ಷದ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಈ ಚಿತ್ರಕ್ಕೆ ಅತ್ಯುತ್ತಮ ಕನ್ನಡ ಚಲನಚಿತ್ರ ಪ್ರಶಸ್ತಿಯೂ ಬಂತು. ಸಿನಿಪ್ರಿಯರು ಎಂದಿಗೂ ಮರೆಯಲಾಗದ ಕ್ಲಾಸ್ ಸಿನಿಮಾ ಪುಟ್ಟಣ್ಣ ಕಣಗಾಲ್ ಅವರ ದಂತಕತೆ ಮಾನಸ ಸರೋವರ.
ಇದು ಜಾರ್ಜ್ ಬರ್ನಾರ್ಡ್ ಶಾ ಅವರ ನಾಟಕ ಪಿಗ್ಮಾಲಿಯನ್ನಿಂದ ಪ್ರೇರಿತವಾದ ಸಿನಿಮಾ. ಈ ಕತೆ ಫೋನೆಟಿಕ್ಸ್ ಪ್ರಾಧ್ಯಾಪಕ ಹಿಗ್ಗಿನ್ಸ್ ಅವರ ಕುರಿತಾಗಿದೆ. ಅವರು ಮುಗ್ಧ ಮನಸ್ಸಿನ ಹುಡುಗಿಯೊಬ್ಬಳಿಗೆ ಮಾತಿನ ತರಬೇತಿ ನೀಡುವ ಜವಾಬ್ದಾರಿ ತೆಗೆದುಕೊಳ್ತಾರೆ. ಅವರ ಜೀವನದಲ್ಲಿ ನಡೆಯೋ ದುರಂತಗಳನ್ನ ಕಣ್ಣಿಗೆ ಕಟ್ಟುವಂತೆ ಲೆಜೆಂಡರಿ ಡೈರೆಕ್ಟರ್ ಕಟ್ಟಿಕೊಟ್ಟಿದ್ದಾರೆ. ಮಾನಸ ಸರೋವರದಲ್ಲಿ ಶ್ರೀನಾಥ್ ಮತ್ತು ಪದ್ಮಾವಾಸಂತಿ ನಟಿಸಿದ್ದಾರೆ. ಶ್ರೀನಾಥ್ ಆನಂದ್ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ ಪದ್ಮಾವಾಸಂತಿ ವಸಂತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆನಂದ್ ಒಬ್ಬ ಮಧ್ಯವಯಸ್ಕ ಮತ್ತು ವಿಚ್ಛೇದಿತ ಮನೋವೈದ್ಯರಾಗಿದ್ದು, ಅವನಿಗೆ ವಸಂತಿ ಎಂಬಾಕೆ ಎದುರಾಗ್ತಾಳೆ. ಆಕೆಯ ಗತ ಜೀವನದಲ್ಲಿ ನಡೆದ ದುರ್ಘಟನೆಗಳಿಂದ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗ್ತಾಳೆ. ಆನಂದ್ ಅವಳನ್ನ ಆರೈಕೆ ಮಾಡ್ತಾ ಚಿಕಿತ್ಸೆ ನೀಡತೊಡಗ್ತಾನೆ. ಈ ಮಧ್ಯೆ ಆನಂದ್ಗೆ ವಸಂತಿ ಮೇಲೆ ಪ್ರೇಮಾಂಕುರವಾಗುತ್ತೆ. ಆದ್ರೆ ವಸಂತಿ ಗುಣಮುಖಳಾದಂತೆ ತನ್ನ ಸೋದರಳಿಯನ ಪ್ರೀತಿಯಲ್ಲಿ ಬೀಳ್ತಾಳೆ. ಇದರಿಂದಾಗಿ ಆನಂದ್ ತನ್ನ ಪ್ರೀತಿಯನ್ನ ಕಳೆದುಕೊಂಡು ಕತೆ ದುರಂತ ಅಂತ್ಯ ಕಾಣುತ್ತೆ. ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಸುಮಾರು 80ರ ದಶಕದಲ್ಲಿ ತೆರೆ ಕಂಡಿದ್ರೆ, ಅದೇ ಫೀಲ್ ಕೊಡುವಂತಹ ಸಿನಿಮಾ ಆಕ್ಷನ್ ಕಿಂಗ್ ಶಂಕರ್ ನಾಗ್ ಅಭಿನಯದ ಗೀತಾ ಎನ್ಬೋದು. ಈ ಮ್ಯೂಸಿಕಲ್ ರೊಮ್ಯಾಂಟಿಕ್ ಸಿನಿಮಾದಲ್ಲಿ ಶಂಕರ್ ನಾಗ್ ಮತ್ತು ಅಕ್ಷತಾ ರಾವ್ ದಂಪತಿಗಳಾಗಿ ಕಾಣಿಸಿಕೊಂಡಿದ್ದಾರೆ. ಜೀವನದಲ್ಲಿ ಎದುರಾಗೋ ತೀವ್ರತರ ಸಂಕಷ್ಟಗಳನ್ನು ಎದುರಿಸಿ ನಿಲ್ಲುವ ಆದರ್ಶ ಪ್ರೇಮಿಗಳಾಗಿ ಕಾಣಿಸಿಕೊಂಡಿದ್ದಾರೆ. ಎಸ್ಎಸ್ಇ ಸಿನಿಮಾದಲ್ಲಿ ಮನುವಿನ ಸೆರೆವಾಸ ದಂಪತಿಗಳಿಗೆ ಸವಾಲಾಗಿದ್ರೆ, ಗೀತಾಳ ಮಾರಕ ಕಾಯಿಲೆ ಗೀತಾ ಸಿನಿಮಾದಲ್ಲಿ ಪ್ರೇಮಿಗಳ ನಡುವೆ ವಿಲನ್ ಆಗಿ ಕಾಣಿಸಿಕೊಳ್ಳುತ್ತೆ. ಸಿನಿಮಾದ ಟ್ರಾಜಿಕ್ ಎಂಡ್ ಸಿನಿಪ್ರಿಯರ ಹೃದಯ ಹಿಂಡುವಂತಿದೆ. ಈ ಚಿತ್ರಕ್ಕೆ ಇಳೆಯರಾಜ ಅವರ ಅದ್ಭುತ ಸಂಗೀತವಿದೆ. ಜೊತೆಗೆ ಹಾಡು ಸಂತೋಷಕ್ಕೆ ಎಂಬ ಕ್ಲಾಸಿಕ್ ಹಾಡು ಎವರ್ ಗ್ರೀನ್ ಹಾಡಾಗಿ ಎಲ್ಲರನ್ನೂ ರಂಜಿಸ್ತಾ ಇದೆ. ಶಂಕರ್ ನಾಗ್ ತಮ್ಮ ಪತ್ನಿ ಅರುಂಧತಿ ನಾಗ್ ಅವರೊಂದಿಗೆ ಸೇರಿ ಈ ಕತೆ ಬರೆದಿದ್ದಾರೆ ಅಂತ ಹೇಳಲಾಗಿದೆ. ನಿರ್ದೇಶಕ ಸೂರಿ ಅವರ ಸಿನಿಮಾಗಳು ಗ್ಯಾಂಗ್ಸ್ಟರ್ ಎಲಿಮೆಂಟ್ಸ್, ರೌಡಿಸಂನ ವಿಚಿತ್ರ ಹೆಸರುಗಳು ಅಥವಾ ರಂಗಾಯಣ ರಘು ಅವರ ಅದ್ಭುತ ನಟನೆಗೆ ಬ್ರ್ಯಾಂಡ್ ಆಗಿದೆ ಅಂತ ಹೇಳ್ಬೋದು. ಆದರೂ ಅವರ ಕತೆಗಳಲ್ಲಿ ಟ್ರಾಜಿಕ್ ಟ್ರ್ಯಾಕ್ ಹೊಂದಿರುತ್ತೆ. ಅವರ ನಿರ್ದೇಶನದ ಜಾಕಿ ಸಿನಿಮಾ ಕೂಡ ಕರಾಳ ಮತ್ತು ದುಃಖದ ಕಥಾವಸ್ತುವನ್ನ ಹೊಂದಿತ್ತು. ಹಾಗೆ ಟ್ರಾಜಿಡಿ ಜಾನರ್ನ ದುನಿಯಾ ಸಿನಿಮಾ ಸೂಪರ್ ಹಿಟ್ ಎನಿಸಿಕೊಂಡಿತು. ಆಶ್ಚರ್ಯ ಅಂದ್ರೆ ದುನಿಯಾ ಚಿತ್ರದಲ್ಲಿ ಬಹುತೇಕರು ಹೊಸ ನಟರೇ ನಟಿಸಿದ್ರು. ವಿಜಯ್ ನಾಯಕ ನಟನಾಗಿ ಇಂಡಸ್ಟ್ರಿಯಲ್ಲಿ ಲಾಂಚ್ ಆದ್ರು. ರಶ್ಮಿಗೂ ಇದು ಡೆಬ್ಯೂಟ್ ಸಿನಿಮಾ ಆಗಿತ್ತು. ಸ್ವಾರ್ಥ ತುಂಬಿರೋ ಮಹಾನಗರದಲ್ಲಿ ಮುಗ್ಧ ಪ್ರೀತಿಯ ಸಾವು ಹೇಗೆ ಸಂಭವಿಸುತ್ತೆ ಅನ್ನೋದನ್ನ ಸೂರಿ ಇಲ್ಲಿ ನರೇಟ್ ಮಾಡಿದ್ರು. ರಕ್ತ ಜಗತ್ತಿನಲ್ಲಿ ಪ್ರೀತಿ ಅರಳುವ ಕಥೆಯನ್ನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ನಟ Ramesh aravind ಅವರನ್ನ Sandalwood ನ ತ್ಯಾಗರಾಜ ಅಂತ ಗುರುತಿಸಲಾಗುತ್ತೆ. ಅವರ ಸಿನಿಮಾಗಳಲ್ಲಿ ಪ್ರೀತಿಯನ್ನು ತ್ಯಾಗ ಮಾಡುವ ಪಾತ್ರಗಳಲ್ಲಿ ಪರಿಣಾಮಕಾರಿಯಾಗಿ ಕಾಣಿಸಿಕೊಳ್ತಾರೆ. ಸಹಜವಾಗಿ ಅಮೃತಧಾರೆಯಂತಹ ಅರ್ಬನ್ ರೊಮ್ಯಾನ್ಸ್ ಥೀಮ್ ರಮೇಶ್ ಅವರಿಂದ ಬಂದಿರೋದ್ರಲ್ಲಿ ವಿಶೇಷವಿಲ್ಲ. ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಈ ಚಿತ್ರದಲ್ಲಿ ಧ್ಯಾನ್ ಮತ್ತು ರಮ್ಯಾ ನಟಿಸಿದ್ರು. ನಗರ ವಿವಾಹ ಸಂಸ್ಕೃತಿಯನ್ನು ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಈ ಚಿತ್ರದಲ್ಲಿ ದಂಪತಿಗಳ ನಡುವಿನ ಮಧುರ ಕ್ಷಣಗಳು, ದಂಪತಿಗಳ ನಡುವೆ ಉದ್ಭವಿಸುವ ಸಮಸ್ಯೆಗಳನ್ನು, ಕನಸುಗಳ ಘರ್ಷಣೆ, ವೈವಾಹಿಕ ಘರ್ಷಣೆಗಳು ಹೀಗೆ ಹಲವಾರು ಅಂಶಗಳನ್ನು ಹೊಂದಿವೆ. ಕ್ಲೈಮ್ಯಾಕ್ಸ್ನಲ್ಲಿ ನಡೆಯುವ ಹಾರ್ಟ್ ಅಟ್ಯಾಕ್ನ ಸನ್ನಿವೇಶ ಕತೆಗೆ ದುರಂತ ಅಂತ್ಯ ನೀಡುತ್ತೆ. ದಿಯಾ ಸಿನಿಮಾದ ಸೆಕೆಂಡ್ ಹಾಫ್ ಕೊಡೋ ಶಾಕ್ಗಳು ವೀಕ್ಷಕರಿಗೆ ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತೆ. ದಿಯಾ ಒಂದು ಮುದ್ದಾದ ಕಾಲೇಜ್ ಲವ್ ಸ್ಟೋರಿಯಿಂದ ಶುರುವಾಗುತ್ತೆ. ಇಲ್ಲಿ ಪ್ರೀತಿಗೆ ಬಿದ್ದ ಹುಡುಗಿಯ ದೃಷ್ಟಿಕೋನವನ್ನ ತೋರಿಸಲಾಗಿದೆ. ಕೆಎಸ್ ಅಶೋಕ್ ನಿರ್ದೇಶನದ ಈ ಚಿತ್ರದಲ್ಲಿ ಟೈಟಲ್ ಕ್ಯಾರೆಕ್ಟರ್ ದಿಯಾಳ ರೊಮ್ಯಾಂಟಿಕ್ ಲೈಫ್, ಟ್ರಾಮೆಟಿಕ್ ಪಾಸ್ಟ್ ಮತ್ತು ಮುಂದೆ ನಡೆಯುವ ಘಟನೆಗಳು ಇದರ ಸುತ್ತ ಕತೆ ಹೆಣೆಯಲಾಗಿದೆ. ಪೃಥ್ವಿ ಅಂಬರ್ ಮತ್ತು ದೀಕ್ಷಿತ್ ಶೆಟ್ಟಿ ಲೀಡಿಂಗ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿ ಅಜನೀಶ್ ಲೋಕನಾಥ್ ಅದ್ಭುತ ಸಂಗೀತ ನೀಡಿದ್ದಾರೆ. ಕ್ಲೈಮ್ಯಾಕ್ಸ್ನಲ್ಲಿ ಸಿಗೋ ಒಂದು ಸಣ್ಣ ಎಚ್ಚರಿಕೆ ನಮ್ಮನ್ನ ಬಹಳವಾಗಿ ಕಾಡುತ್ತೆ. Ramesh aravind ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಕಾಂಬಿನೇಷನ್ನ ಅಮೇರಿಕಾ ಅಮೇರಿಕಾ ಸಿನಿಮಾ ಯುಎಸ್ಎನ ಪ್ರಮೋಷನ್ ತರ ಕಾಣಿಸುತ್ತೆ. ಆದರೆ ಅದಕ್ಕೂ ಮಿಗಿಲಾಗಿ ಒಂದು ಸುಂದರ ಹಾಗೂ ದುರಂತ ಪ್ರೇಮ ಕಥೆಯನ್ನ ಈ ಸಿನಿಮಾ ಒಳಗೊಂಡಿದೆ. ಹೊಸ ಯುಗದಲ್ಲಿ ವಿಭಿನ್ನ ರೀತಿಯ ಸಂಬಂಧಗಳನ್ನ, ಪ್ರೇಮಗಳನ್ನ ಈ ಸಿನಿಮಾ ಚಿತ್ರಿಸಿದೆ. ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾದ ಟೈಟಲ್ ಅನ್ನು ಕೂಡ ಅಮೇರಿಕಾ ಅಮೇರಿಕಾ ಸಿನಿಮಾದ ಯಾವ ಮೋಹನ ಮುರಳಿ ಕರೆಯಿತೋ ಎಂಬ ಹಾಡಿನಿಂದ ಪಡೆದುಕೊಳ್ಳಲಾಗಿದೆ. ಇದು ಕವಿ ಗೋಪಾಲಕೃಷ್ಣ ಅಡಿಗರು ಬರೆದ ಕವಿತೆಯಾಗಿದೆ. ಅಮೇರಿಕಾ ಅಮೇರಿಕಾ ಒಂದು ಹಳ್ಳಿಯಲ್ಲಿ ಬಾಲ್ಯದ ಗೆಳೆಯರಾದ ಸೂರ್ಯ, ಶಶಾಂಕ್ ಮತ್ತು ಭೂಮಿ ಈ ಪಾತ್ರಗಳ ನಡುವೆ ನಡೆಯುವ ಕಥೆಯಾಗಿದೆ. ಶಶಾಂಕ್ ತನ್ನ ಅಧ್ಯಯನಕ್ಕಾಗಿ ಅಮೇರಿಕಕ್ಕೆ ಹೋಗ್ತಾನೆ. ಆದ್ರೆ ಸೂರ್ಯ ತನ್ನ ಊರಿನಲ್ಲಿ ವ್ಯವಹಾರವನ್ನು ತೆರೆಯಲು ಅಲ್ಲಿಯೇ ಇರಲು ನಿರ್ಧರಿಸ್ತಾನೆ. Ramesh aravind ಅವರ ರೋಲ್ ಸೂರ್ಯ ಭೂಮಿಯನ್ನು ಪ್ರೀತಿಸ್ತಾನೆ. ಅವಳು ಶಶಾಂಕ್ನನ್ನ ಮದುವೆ ಆಗ್ತಾಳೆ. ಜೀವನದಲ್ಲಿ ಯಶಸ್ವಿ ವ್ಯಕ್ತಿಯಾದ ಸೂರ್ಯ ಅಮೆರಿಕಕ್ಕೆ ಹೋಗಿ ದಂಪತಿಗಳನ್ನು ಭೇಟಿಯಾದಾಗ ಅಹಂಕಾರದ ಸಂಘರ್ಷ ಉಂಟಾಗುತ್ತೆ. ಈ ಸಿನಿಮಾವು ರೊಮ್ಯಾಂಟಿಕ್ ಟ್ರಾಜಿಡಿ ಜಾನರ್ನಲ್ಲಿ ಅತ್ಯುತ್ತಮ ಸಿನಿಮಾ ಎನಿಸಿಕೊಂಡಿದೆ.